ನಮ್ಗೆ
ಎಷ್ಟು ದಿನದಲ್ಲಿ ಪರಿಹಾರ ಆಯ್ತು?
ಇದು ಒಂದೇ ದಿನದಲ್ಲಿ ಪರಿಹಾರ ಆಯ್ತು. ನಾವು ನಿನ್ನೆ ಸ್ವಾಮಿಗಳು ಹೇಳಿದ್ರು ನನಗೆ ನಾಳೆ ಫೋನ್ ಮಾಡಿ ಹೇಳ್ಬೇಕು ಅಂತ, ಆದ್ರೆ ನಾನು ಹೇಳಿಲ್ಲ. ಅವ್ರು ಕರ್ಕೊಂಡೋಗಿ ನಿಜಾಂಶ ತೋರಿಸ್ಬೇಕು ಅನ್ಬಿಟ್ಟು ನಾನು ಇವತ್ತು ಬಂದಿದ್ದೆ. ಶುಕ್ರವಾರ ಬಂದೆ, ಶನಿವಾರ ಎಲ್ಲಾರು ಫೋನ್ ನಮ್ಮ ಹೇಳಿದ್ರು, ನಂಗೆ ಫೋನ್ ಮಾಡಿ ಹೇಳಲೇಬೇಕು ನೀವು ಅಂತ ಹೇಳಿದ್ರು. ನಾನು ಹೇಳಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಆ ಅಮ್ಮನ ಮುಂದೆನೆ ನಿಲ್ಸಿ ನಿಜಾಂಶ ತೋರ್ಸೋಣ ಅಂತ ಹೇಳಿದೀವಿ. ದೇವ್ರಣೆಗೂ ಹೇಳ್ತೀನಿ, ನನ್ನ ಅಮ್ಮನ ಮೇಲೆ ಆಣೆ.
रम्यकपर्दिनि शैलसुते सुरवरवर्षिणि दुर्धरदर्शिनि दुर्मुखमर्षिणि हर्षरते त्रिभुवनपोषिणि शङ्करतोषिणि किल्बिषमोषिणि घोषरते धनुजनिरोषिणि दितिसुतरोषिणि दुर्मदशोषिणि सिन्धुसुते जय जय हे महिषासुरमर्दिनि रम्यकपर्दिनि शैलसुते अयि जगदम्ब मदम्ब।
ಸರ್ ನಮಸ್ಕಾರ ಸರ್, ಎಲ್ಲಿಂದ ಸರ್ ಬಂದಿರೋದು ನೀವು?
ನಮಸ್ಕಾರ ಸರ್. ನಾವು ಕೊಪ್ಪಗೇಟಿಂದ, ಆನೇಕಲ್ ತಾಲೂಕು ಜಿಗಣಿ ಹೋಬಳಿ ಕೊಪ್ಪಗೇಟಿಂದ ಬಂದಿದ್ದೀವಿ ಸರ್.
ಸರ್, ಏನು ತೊಂದರೆಗಾಗಿ ಬಂದಿ ಸರ್ ಇಲ್ಲಿ ನೀವು ಈ ಕ್ಷೇತ್ರಕ್ಕೆ?
ನೋಡಿ ಸರ್, ನಮ್ಮ ಸ್ನೇಹಿತರೊಬ್ರು ಹೇಳಿದ್ರು ಶಂಕರ್ ಗುರು ಅಂತ, ಅದು ಸ್ವಾಮಿಗಳಿಗೂ ಗೊತ್ತಿರ್ಬೇಕು, ಅವ್ರ ಶಿಷ್ಯ ಅಂತ ಹೇಳ್ತಾ ಇದ್ರು. ನಾವು ಆ ಸ್ವಾಮಿಗಳ ಶಿಷ್ಯನು ನಾನು ಇಪ್ಪತ್ತು ವರ್ಷದಿಂದ ನೋಡಿದ್ದೀನಿ ಆ ಸ್ವಾಮಿಗಳನ್ನ. ಹಾಸ್ಪಿಟ್ಲ್ ಕಾಯಿಲ ಅಂದ್ರೆ ಹಾಸ್ಪಿಟ್ಲು ಅಂತಾರೆ, ಇಲ್ಲ ಇಲ್ಲ ಆಗೋದಿಲ್ಲ ಅಂದ್ರೆ ಆಗೋದಿಲ್ಲ ಅಂತಾರೆ. ಇವಾಗ ನನ್ಗೆಲ್ಲ ಮೈ ಕೈ ಎಲ್ಲ ಜಿಲ್ ಅಂತ ಇದೆ. ಇವಾಗ ನಾನು ಅಮ್ಮನ ಚರಿತ್ರೆ ಹೇಳಕ್ಕೆ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ. ಇವಾಗ ಅಷ್ಟು ಸಂತೋಷ ಉಕ್ಕಿ ಬರ್ತಾ ಇದೆ ನೋಡಿ. ಇದೇ ವ್ಯಕ್ತಿನೇ ಇವಾಗ ಲಾಸ್ಟ್ ಟೈಮು ನಾವು ವಿಡಿಯೋ ಮಾಡ್ಕೊಂಡು ಹೋದೀವಿ, ನಮ್ ನೀವು ಕಳಿಸ್ತೀವಿ ಬೇಕಾದ್ರೆ. ಇದೇ ವ್ಯಕ್ತಿನೇ ಈ ಸಾ ನೂರಾರು ಜನಗಳ ಮುಂದೆ ಸಾಯೋ ತರ ಆಗಿದ್ರು. ಇದೇ ಮರದ ಕೆಳಗಡೆ ತಗೊಂಬಂದ್ ಮಲಗಿಸಿದ್ರಿ. ಸ್ವಾಮಿಗಳು ನಮ್ಮನ್ ಗದ್ರಬಿಟ್ರು. ತಾಳ್ಮೆಯಿಂದ ಇದ್ರೆ ಇಲ್ಲಿ ಈ ಕ್ಷೇತ್ರದಲ್ಲಿ ಫಲ ಪಡ್ಕೊಂಡು ಹೋಗ್ತೀರಾ, ತಾಳ್ಮೆ ಇಲ್ಲ ಅಂದ್ರೆ ನೀವೇನು ಪಡ್ಕೊಂಡು ಹೋಗಕ್ಕಾಗಲ್ಲ.
ಹೌದು
ನಿಷ್ಠೆಯಿಂದ ಬನ್ರಿ, ಆ ಯಮ್ಮನ್ ಕೇಳ್ಕೊಳ್ರಿ, ಆ ಯಮ್ಮನು ನಿಮ್ಗೆ ಪ್ರಾಣ ಭಿಕ್ಷೆ ಕೊಡ್ತಾಳೆ. ನಿಮ್ಗೆ ಏನೇ ಒಂದ್ ತೊಂದರೆ ಇದ್ರೆ ಮಾಡ್ತಾಳೆ. ಅದು ನಿಮ್ಮಲ್ಲಿ ನಂಬಿಕೆ ಇರ್ಬೇಕು. ನಾವು ನಂಬಿಕೆ ಇಲ್ದಿರ ಇಲ್ಲಿ ಬಂದಿಲ್ಲ.
ಅಮ್ಮ ಇರ್ಬೇಕಮ್ಮ,
ಅಮ್ಮ ಅಮ್ಮ ನಿನ್ನ ನಂಬೇನಮ್ಮ ನಾನು ಬಂದಿರೋದು, ನೀನ್ ಇದ್ದೇ ಅನ್ಬಿಟ್ಟೆ ನಾನು ಇಲ್ಲಿ ಬಂದಿರೋದು.
ಬರ್ತಾರೆ, ಮಾತಾಡ.
ಅವನ್ ತಾಯಿ, ನಾನು ನಂಬಿದ್ದೀನಿ ತಾಯಿ, ನೀನ್ ನಂಬೇ ನಾನು ಬಂದಿರೋದು ಸರ್. ನೋಡಿ, ಇಲ್ಲಿ ಸುಳ್ಳು ಹೇಳಕ್ ಬರೋದಿಲ್ಲ. ಇಲ್ಲ ಇಲ್ಲಿ ನಾನ್ ನಾನು ಯಾವ ಊರು, ಈ ಭಕ್ತ ಭಕ್ತಿ ಊರು ಅಂತ ಯಾವ ಊರು ನನ್ಗೆ ಗೊತ್ತಿದ್ದಿಲ್ಲ. ಬಂದು ಆ ಯಮ್ಮನ್ ಕಾಲ್ ಹಿಡ್ಕೊಂಡೆ. ಆ ಯಮ್ಮನ್ ನೋಡಿ ಪ್ರಾಣ ಉಳ್ಸ್ಕೊಟ್ಟಿದ್ದಾಳೆ. ಇದೇ ದೇಹನೇ ಉಳ್ಸ್ಕೊಟ್ಟಿರೋದು. ನಿನ್ನೆ ಇಲ್ಲ ಮೊನ್ನೆ ಇವ್ರಿಗೆ ಉಸಿರಾಟದ ತೊಂದರೆ ಆಗಿತ್ತು, ಕೈ ಕಾಲು ಸ್ವಾಧೀನ ಇಲ್ದಿರ ಆಗಿತ್ತು, ಆಮೇಲೆ ಮಾತಾಡಕ್ ಬಾಯಿ ಇಲ್ಲ, ಕೈ ಕಾಲು ಊದಿತ್ತು.
ಏನಾಗಿತ್ತು ಇವ್ರಿಗೆ? ಏನಾಗಿತ್ತು ಇವ್ರಿಗೆ?
ನೋಡಿ ಇವಾಗ್ಲೂ ನೋಡಿ ಎಷ್ಟು ಕ್ಲಿಯರ್ ಆಗಿದಾರೆ ನೋಡಿ. ಈ ಈ ಮನುಷ್ಯ ಇದಾರೆ ಅಂದ್ರೆ ಈ ಅಮ್ಮ ಕೊಟ್ಟಿರೋ ಭಿಕ್ಷೆ ನಮ್ಗೆ. ಈ ಇದು ಒಂದೇ ದಿನದಲ್ಲಿ ಪರಿಹಾರ ಆಯ್ತು.
ಎಷ್ಟು ದಿನದಲ್ಲಿ ಪರಿಹಾರ ಆಯ್ತು?
ನಾವು ನಿನ್ನೆ ಸ್ವಾಮಿಗಳು ಹೇಳಿದ್ರು ನನಗೆ ನಾಳೆ ಫೋನ್ ಮಾಡಿ ಹೇಳ್ಬೇಕು ಅಂತ, ಆದ್ರೆ ನಾನು ಹೇಳಿಲ್ಲ. ಅವ್ರು ಕರ್ಕೊಂಡೋಗಿ ನಿಜಾಂಶ ತೋರಿಸ್ಬೇಕು ಅನ್ಬಿಟ್ಟು ನಾನು ಇವತ್ತು ಬಂದಿದ್ದೆ. ಶುಕ್ರವಾರ ಬಂದೆ, ಶನಿವಾರ ಎಲ್ಲಾರು ಫೋನ್ ನಮ್ಮ ಹೇಳಿದ್ರು, ನಂಗೆ ಫೋನ್ ಮಾಡಿ ಹೇಳಲೇಬೇಕು ನೀವು ಅಂತ ಹೇಳಿದ್ರು. ನಾನು ಹೇಳಿಲ್ಲ. ಅವ್ರನ್ನ ಕರ್ಕೊಂಡೋಗಿ ಆ ಅಮ್ಮನ ಮುಂದೆನೆ ನಿಲ್ಸಿ ನಿಜಾಂಶ ತೋರ್ಸೋಣ ಅಂತ ಹೇಳಿದೀವಿ.
ದೇವ್ರಣೆಗೂ ಹೇಳ್ತೀನಿ, ನನ್ನ ಅಮ್ಮನ ಮೇಲೆ ಆಣೆ ಇಡಕ್ಕೆ ಇಷ್ಟಪಡೋದಿಲ್ಲ. ಇಲ್ಲಿ ಎಷ್ಟು ಜನ ಬಂದಿದಾರೋ ಅವ್ರ ಮುಂದೆ ಎಲ್ಲ ಕೈ ಮುಗಿದ್ ಬೇಡ್ಕೊಂತೀನಿ, ನಂಬಿ ನಂಬಿದ್ರೆ ನೋಡಿ ದೇಹ ಉಳಿಸ್ಕೊಟ್ಟಿದ್ದಾಳೆ. ಈ ದೇಹ ಇವತ್ತು ಉಸಿರಾಡ್ತಾ ಇದೆ ಅಂದ್ರೆ ಅಮ್ಮನಿಂದ, ಅದು ನಮ್ಮ ಸ್ವಾಮಿಗಳಿಂದ. ನಮ್ಮ ಸ್ವಾಮಿಗಳು ಯಾವತ್ತೂ ಎಲ್ಲಾರ ಜನಗೂ ಪರಿಹಾರ ಮಾಡ್ಕೊಡ್ತಾರಂತ ಎಲ್ಲ ನಂಬಿದೀವಿ. ಎಲ್ಲಾ ಕ್ಷೇತ್ರದಲ್ಲಿ ನಾವು ಎಲ್ಲೋಗಿದೀವಿ, ಉಡುಪಿ ಹೋಗಿದ್ದೀವಿ, ಎಲ್ಲಾ ಕಡೆ ನೋಡ್ಕೊಂಡ್ ಬಂದಿದ್ದೀವಿ. ನಾವು ಲಾಸ್ಟ್ ಇಲ್ಲಿ ಬಂದ ಅಮ್ಮನ ಪಾದ ಹಿಡಿದಾಗ ಒಂದು ಹೋಮ ಮಾಡಿಸಿ ಅಂತ ಹೇಳಿದ್ರು, ಮಾಡಿಸ್ತೀವಿ. ಇನ್ನೂ ಒಂದು ಹೋಮ ಬೇಕಾದ್ರೂ ಮಾಡಿಸ್ತೀವಮ್ಮ. ಇಲ್ಲೆಲ್ಲಾರು ನಂಬಿ ಬನ್ನಿ. ನಾವು ನೋಡಿ ನಿಜಾಂಶ ನಾವೇ, ನಾವಿಲ್ಲಿ ದೇಹ ಇಲ್ಲಿ ಏನ್ ಇಲ್ಲಿ ಕಾಲಿಟ್ಟಿದೀವಿ ಅಂದ್ರೆ ಈ ಅಪ್ಪನ ಸ್ವಾಧೀನ ಹೋಗ್ಬಿಟ್ನಾ ಅಂತ ಅನ್ಕೊಂಡ್ ಅನ್ಕೊಂಡಿದ್ವಿ. ಅದ ಆ ಅಮ್ಮನ ಉಳಿಸ್ಕೊಟ್ಟಿದ್ದಾಳೆ. ಆ ಅಮ್ಮನ ಪವಾಡ ಇಲ್ಲಿ ಎಷ್ಟು ಹೇಳಕ್ಕೂ ಸಾಧ್ಯ ಇಲ್ಲ. ಮುಂದಿನ ದಿನಗಳಲ್ಲಿ ಈ ಅಮ್ಮನ ಚರಿತ್ರೆ ನಾನ್ ಮೆರೆಸ್ ತೋರಿಸ್ತೀನಿ. ಆ ಅಮ್ಮನ್ ನಂಗೆ ಆ ಬಲ ಕೊಟ್ರೆ ಈ ಅಮ್ಮನ ಬಲ ನಾನ್ ನಾನ್ ತೋರಿಸ್ತೀನಮ್ಮ, ನಾನ್ ತೋರ್ಸೇ ತೋರಿಸ್ತೀನಮ್ಮ. ಅದು ನನ್ನ ಪ್ರಾಣ ಇರೋವರೆಗೂ ನಾನು ತೋರಿಸ್ತೀನಮ್ಮ. ನಾನ್ ಸತ್ಯ ನೋಡಿದೀನಮ್ಮ, ನಾನು ಯಾವತ್ತೂ ಸುಳ್ಳು ಹೇಳಲ್ಲಮ್ಮ. ನಾನು ಸತ್ಯನೇ ನನ್ನ ಹತ್ರ ಅಮ್ಮ. ನಾನು ನಂಬಿದ್ದೀನಮ್ಮ, ನಾನು ನಂಬಿ ಪೂರ ನಂಬಿ ಬಂದಿದ್ದೀನಮ್ಮ. ಅಮ್ಮ ನಮಗ್ ತಿನ್ನಕ್ ಊಟ ಇದ್ದಿಲ್ಲ, ನೂರ್ ಜನ ಊಟ ಹಾಕೋ ಶಕ್ತಿ ಕೊಟ್ಟಿದ್ಯಮ್ಮ ಇವಾಗ ನನಗೆ.
ಇರಮ್ಮ ಇರಮ್ಮ, ಇರು ಇರು
ನಾನು ಮಾಡ್ತೀನಮ್ಮ.
ಇರು ಒಂದು ನಿಮಿಷ. ಅಪ್ಪ, ನಿನ್ನ ಹೆಸರೇನು?
ಜಯಪ್ಪ.
ಜಯಪ್ಪ ಅಂತ. ನೀನು ಶುಕ್ರವಾರ ಬಂದಿದ್ದಿಲ್ಲ, ಆವಾಗ ನಿನಗೆ ಪ್ರಜ್ಞೆ ಇತ್ತ?
ಹೌದು. ಇಲ್ಲ ಸ್ವಾಮಿ.
ಇವತ್ತು ಮಾತಾಡಕ್ ಪ್ರಯತ್ನ ಪಡ್ತಾ ಇದ್ದೀಯಾ?
ಹೌದು.
ಏನಾಗಿದೆ ಈಗ? ಆರಾಮಾಗಿದ್ದೀಯಾ?
ಉಸಿರಾಟದ ಸ್ವಲ್ಪ ತೊಂದರೆ ಇವಾಗ.
ಹ್ಮ್
ರಾತ್ರಿ ಎಲ್ಲ ಉಸಿರೇ ಇಲ್ಲ.
ಹ್ಮ್ ಇವಾಗ ಆರಾಮಾಗಿದ್ದೀಯಾ?
ಆರಾಮಾಗಿದ್ದೀನಿ ಸ್ವಾಮಿ.
ಇವರು ಯಾವರಪ್ಪ ನಿಮ್ದು?
ನಾಗನಾಯಕನ ಕೋಟೆ.
ನಾಗನಾಯಕನ ಕೋಟೆ. ನೀವೊಂದ್ ನಾಲ್ಕು ಮಾತು ಹೇಳಿರಿ, ಯಾರು ಕರ್ಕೊಂಬಂದಿದ್ದೀ ಇವ್ರನ್ನ? ಇವ್ರನ್ನ ಕರ್ಕೊಂಬಂದ್ರ ಜೊತೆಯಲ್ಲಿ ಯಾರು?
ನಮ್ಮ ನಾನೇ ಇಲ್ಲಿ ನಮ್ಗಂತ ಗೊತ್ತಿರಲಿಲ್ಲ ಈ ಕ್ಷೇತ್ರ ಯಾವ ಥರ ಅಂದ್ಬಿಟ್ಟು.
ಇವರೇ ನನ್ನ ಬಾಮ ಇದ್ಲು.
ನಮಗೂ ಸ್ವಲ್ಪ ಪಕ್ಕದಲ್ಲಿ ಯಾರೋ ಹೇಳಿದ್ರು, ನಾ ಇದೇ ಊರಿನವ್ರೆ, ಇದಲ್ಲಿ ಊರಲ್ಲೇ ಮದುವೆ ಆಗಿದ್ದಾರೆ ನಾರಾಯಣ ಸ್ವಾಮಿ ಅಂದ್ಬಿಟ್ಟು ಅವ್ರು ಹೇಳಿದ್ರು. ಅಯ್ಯಮ್ಮ ಏನೋ ಗೊತ್ತಿಲ್ಲ ನನಗೆ, ತುಂಬಾ ದಿವಸದಿಂದ ಗೊತ್ತಿತ್ತು, ಆದ್ರೆ ಅಯ್ಯಮ್ಮನೇ ಕರ್ಸ್ಕೊಂಡಿದ್ದಾರೆ ನಾನು ಈ ಜಾಗಕ್ಕೆ. ನಮ್ಮ ಮಾವನ್ಗೆ ಸ್ವಲ್ಪ ಕ್ಲಿಯರ್ ಆಗ್ಬಿಟ್ರೆ ಸಾಕು, ಆದ್ರೆ ನೂರಕ್ಕೆ ನೂರು ಪರ್ಸೆಂಟ್ ಚೆನ್ನಾಗ್ ಆಗ್ತಾರೆ ಅಂತ ನನಗೆ ಗೊತ್ತು. ಈ ಅಮ್ಮನ್ ನಂಬಿ ಬಂದಿದ್ದಾರೆ, ಚೆನ್ನಾಗಾಗ್ಲಿ ಅಂತ ನಾನು ಅಯ್ಯಮ್ಮನ್ ಕೇಳ್ಕೊಂಡ್ಲಿ.
ನೀವು ಮೊದಲು ಸರಿ ಕರ್ಕೊಂಬಂದಾಗ ನೀವು ಕಾರಿಂದ ಇಳಿಸ್ಕೊಂಡ್ರಲ್ಲ ಕೆಳಗಡೆ, ಕಾರಿಂದ ನಿನ್ನೆ ಕೆಳಗಡೆ ಇಳಿಸ್ಕೊಂಡ್ರಲ್ಲ ಶುಕ್ರವಾರ ದಿನ, ಅವಾಗ ಈ ಈ ವ್ಯಕ್ತಿ ಈ ತರ ಇದ್ರ?
ಹೌದೌದು, ಇಲ್ಲ ಎತ್ಕೊಂಡ್ ಬಂದಿದ್ದು ಅವ್ರಿಗೆ.
ಇದ್ದಿಲ್ಲ.
ಎಲ್ಲ ಮಖ ಎಲ್ಲ ಊದೋಗಿ.
ಈ ಕ್ಷೇತ್ರಕ್ಕೆಲ್ಲರೂ ನಿಮ್ಮನ್ನು ಕೈ ಮುಗಿದು ಬೇಡ್ಕೊಂತೀನಿ, ನಂಬಿ ಬನ್ನಿ. ಇಡೀ ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದೀರೋ ನಂಬಿ ಬನ್ನಿ. ನಿಮಗೆ ಪ್ರತಿಫಲ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ನಾನೇ ಸಾಕ್ಷಿ. ನಾನೇನು ಈ ಕ್ಷೇತ್ರದವನಲ್ಲ, ಇದು ಟ್ರಸ್ಟ್ಗೆ ನಾನು ಒಂದು ಮೆಂಬರು ಅಲ್ಲ, ನಾನೊಂದು ಭಕ್ತನಾಗಿ ಬಂದವನು. ನಾನು ನಂಬಿದ್ದೀನಿ. ನೀವು ಎಲ್ಲಾರು ಬಂದು ನಾನು ಏನ್ ಮಾಡ್ತೀನಿ ನೋಡಿ ನಂಬಿ ನನ್ನ ಆ ಅಮ್ಮನ ಪ್ರವೇಶ ಮಾಡ್ತೀನಿ ಅಂತ ಇದ್ದಾಳೆ, ನಾನು ಮಾಡಿ ತೋರಿಸ್ತೀನಿ. ಆ ಅಮ್ಮನ್ ನನಗೂ ಉಸಿರುಗೂ ಇರೋವರೆಗೂ ನಾನು ಈ ಅಮ್ಮನ್ ಕೊಂಡಾಡ್ತೀನಿ, ಕೊಂಡಾಡ್ತೀನಿ, ಕೊಂಡಾಡ್ತೀನಿ. ಇದೇ ಸತ್ಯ.
ಧನ್ಯವಾದಗಳು.